ಜುಲೈ 20ರಂದು ಶಿರಸಿಯ ಸಿಇಒ ಬಜಾರ್ ಬಣ್ಣದ ಮಠದಲ್ಲಿ ಜಿಲ್ಲಾ ಚುಟುಕು ಸಾಹಿತ್ಯ ಸಮ್ಮೇಳನ ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ ಶೈಕ್ಷಣಿಕ ಜಿಲ್ಲಾಧ್ಯಕ್ಷ ಮನೋಹರ್ ಮೇಲ್ಮನೆ ಹೇಳಿದರು.
ಬುಧವಾರ ನಗರದ ಬಣ್ಣದ ಮಠದಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಹುಬ್ಬಳ್ಳಿ ಶಿರಸಿ ಶೈಕ್ಷಣಿಕ ಜಿಲ್ಲೆ ಬಣ್ಣದ ಮಠ ಹಾಗೂ ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ ನಡೆಯುವ ಜಿಲ್ಲಾ ಚುಟುಕು ಸಾಹಿತ್ಯ ಸಮ್ಮೇಳನ ಮಣಿಪುರ ಶ್ರೀ ಶಿವಲಿಂಗ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಜಿವಿ ಭಟ್ ಕೊಪ್ಪಲುತೋಟ ಸಮ್ಮೇಳನಾಧ್ಯಕ್ಷತೆಯಲ್ಲಿ ಉದ್ಘಾಟನೆಗೊಳ್ಳಲಿದೆ.
ನಾವು ಈಗಾಗಲೇ ಹಮ್ಮಿಕೊಂಡಂತೆ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ರಿಜಿಸ್ಟರ್ ಹುಬ್ಬಳ್ಳಿ, Sirsi ಶೈಕ್ಷಣಿಕ ಜಿಲ್ಲೆ, ಬಣ್ಣದ ಮಠ Sirsi ಹಾಗೂ ಲಯನ್ಸ್ ಕ್ಲಬ್ ಸಿರ್ಸಿಯ ಸಹಯೋಗದೊಂದಿಗೆ ಜಿಲ್ಲಾ ಚುಟುಕು ಸಾಹಿತ್ಯ ಸಮ್ಮೇಳನವನ್ನು ದಿನಾಂಕ 20/7/2025ರ 10 ಗಂಟೆಗೆ ಸರಿಯಾಗಿ ನಾವು ಬಣ್ಣದ ಮಠದಲ್ಲಿ ನೆರವೇರಿಸಲಿದ್ದೇವೆ. ಅಂದಿನ ನಮ್ಮ ಕಾರ್ಯಕ್ರಮಕ್ಕೆ ಶ್ರೀ ಮಣಿಪುರ ಶ್ರೀ ಶಿವಲಿಂಗ ಸಾನ್ನಿಧ್ಯದಲ್ಲಿ ಮುಂದಿನ ಎಲ್ಲ ಕೆಲಸಗಳು ನೆರವೇರುತ್ತದೆ. ಅವತ್ತಿನ ನಮ್ಮ ಚುಟುಕು ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಶ್ರೀ ಜಿ.ಬಿ. ಭಟ್ ಕೊಪ್ಪಲ್ ತೋಟರವನ್ನು ಈಗಾಗಲೇ ನಾವು ಆಯ್ಕೆ ಮಾಡಿ ಅವರಿಗೆ ಆಹ್ವಾನವನ್ನು ಕೂಡ ಕೊಟ್ಟಿದ್ದೇವೆ. ಬಹುಮುಖ ಪ್ರತಿಭೆಯ ನಮ್ಮ ಕೊಪ್ಪಲ್ ತೋಟರು ಅನೇಕ ಚುಟುಕು, ಸಂಗೀತ, ಸಾಹಿತ್ಯ, ನಾಟಕ ಮತ್ತು ಕಾಷ್ಟಶಿಲ್ಪ ಮುಂತಾದ ಅನೇಕ ವಿವಿಧ ಕಲೆಗಳಲ್ಲಿ ಪಾರಂಗತರಾಗಿರುವ ಮೂಲಕ ಇವತ್ತು ಅವರಿಗೆ 79 ವರ್ಷದ ವಯಸ್ಸಿನಲ್ಲಿ ನಾವು ಚುಟುಕು ಸಾಹಿತ್ಯ ಸಮ್ಮೇಳನದಲ್ಲಿ ಸರ್ವಾಧ್ಯಕ್ಷರನ್ನಾಗಿ ಅವರನ್ನು ನಾವು ಆಯ್ಕೆ ಮಾಡಿ ಅವರನ್ನು ಸರ್ವಾಧ್ಯಕ್ಷರನ್ನಾಗಿ ಈ ಸಭೆಗೆ ಕರೆತರ್ತಾ ಇದ್ದೇವೆ.
ಅತಿಥಿಗಳಾಗಿ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ ರಾಜ್ಯ ಸಂಚಾಲಕ ಕೃಷ್ಣಮೂರ್ತಿ ಕುಲಕರ್ಣಿ, ಪ್ರಸಾರಾಂಗ ನಿರ್ದೇಶಕ ಚನ್ನಬಸಪ್ಪ ಧಾರವಾಡ ಶೆಟ್ರು, ರಾಜ್ಯ ಸಲಹಾ ಸಮಿತಿ ಸದಸ್ಯ ಡಾಕ್ಟರ್ ಜಿಎ ಹೆಗಡೆ ಸೋಂದಾ, ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷ ಮಂಜುನಾಥ್ ಹೆಗಡೆ ಹೂಡ್ಲಮನೆ, ಜಿಲ್ಲಾಧ್ಯಕ್ಷ ಜಿಯು ನಾಯಕ್, Sirsi ಶೈಕ್ಷಣಿಕ ಜಿಲ್ಲಾಧ್ಯಕ್ಷ ಮನೋಹರ್ ಮೇಲ್ಮನೆ, ಪದಾಧಿಕಾರಿ ದೀಪಾಲಿ ಸಾಮಂತ್ ದಾಂಡೇಲಿ, ಗುರುಸಿದ್ದೇಶ್ವರ ಮಹಿಳಾ ಮಂಡಲಾಧ್ಯಕ್ಷೆ ವೀರಮ್ಮ ಹಿರೇಮಠ್, Sirsi ಲಯನ್ಸ್ ಕ್ಲಬ್ ಅಧ್ಯಕ್ಷ ಗುರುರಾಜ್ ಹೊನ್ನಾವರ ಉಪಸ್ಥಿತರಿರಲಿದ್ದಾರೆ ಎಂದರು.
ಒಂದು ಉತ್ತಮವಾದ ಕಾರ್ಯಕ್ರಮ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆಯ ತನಕ 5 ಗಂಟೆ ತನಕ ನಡೆಯುವಂಥ ನಮ್ಮ ಕಾರ್ಯಕ್ರಮದಲ್ಲಿ ಮೊದಲಿಗೆ ಉದ್ಘಾಟನೆ ನೆರವೇರಲಿದೆ. ಅದಕ್ಕೆ ನಮ್ಮ ಕೃಷ್ಣಮೂರ್ತಿ ಕುಲಕರ್ಣಿ, ಕನ್ನಡ ಚುಟುಕು ಸಾಹಿತ್ಯ ರಾಜ್ಯ ಸಂಚಾಲಕರು ಹುಬ್ಬಳ್ಳಿಯಿಂದ ಆಗಮಿಸುತ್ತಾರೆ. ಅದರಂತೆ ಶ್ರೀ ಚನ್ನಬಸಪ್ಪ ಧಾರವಾಡ ಶೆಟ್ಟರು, ಪ್ರಸಾರ ರಂಗ ನಿರ್ದೇಶಕರು, ಖರ್ಚು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಹುಬ್ಬಳ್ಳಿ, ಡಾಕ್ಟರ್ ಜಿ.ಎ. ಹೆಗಡೆ ಸೋಂದ, ರಾಜ್ಯ ಸಲಹಾ ಸಮಿತಿ ಸದಸ್ಯರು ಹಾಗೂ ಶ್ರೀ ಮಂಜುನಾಥ್ ಹೆಗಡೆ ಹೂಡ್ಲಮನೆ, ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷರು, ಶ್ರೀ ಜಿ.ಯು. ನಾಯಕ್ ಅಧ್ಯಕ್ಷರು, ಚುಟುಕು ಸಾಹಿತ್ಯ ಉತ್ತರ ಕನ್ನಡ ಜಿಲ್ಲೆ, ಶ್ರೀ ಮನೋಹರ್ ಮೇಲ್ಮನೆ ಅಧ್ಯಕ್ಷರು, ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ Sirsi ಶೈಕ್ಷಣಿಕ ಜಿಲ್ಲೆ, ಶ್ರೀಮತಿ ದೀಪಾಲಿ ಸಾವಂತ್ ದಾಂಡೇಲಿ ಪದಾಧಿಕಾರಿಗಳು, ಚುಟುಕು ಸಾಹಿತ್ಯ ಶೈಕ್ಷಣಿಕ ಜಿಲ್ಲೆ, ಶ್ರೀಮತಿ ವೀರಮ್ಮ ಹಿರೇಮಠ್ ಅಧ್ಯಕ್ಷರು, ಈ ಬಣ್ಣದ ಮಠದ ಗುರು ಸಿದ್ದೇಶ್ವರ ಮಹಿಳಾ ಮಂಡಳ ಚೌಕಿಮಠ Sirsi, ಶ್ರೀ ಗುರುರಾಜ್ ಹೊನ್ನಾವರ್ ಅಧ್ಯಕ್ಷರು ಲಯನ್ಸ್ ಕ್ಲಬ್ Sirsi ಹಾಗೂ ಶ್ರೀ SP Hiremath ವ್ಯವಸ್ಥಾಪಕರು ಬಣ್ಣದ ಮಠ Sirsi.
ಸಿದ್ದೇಶ್ವರ ಮಹಿಳಾ ಮಂಡಳ,
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ವಸಂತ್ ನಾಯಕ್ ಅಧ್ಯಕ್ಷತೆಯಲ್ಲಿ ವಿಚಾರಗೋಷ್ಠಿ ನಡೆಯಲಿದ್ದು, ಕವಯತ್ರಿ ದಾಕ್ಷಾಯಿಣಿ ಪಿಸಿ ಆಶಯ ನುಡಿಗಳನ್ನಾಡಲಿದ್ದಾರೆ. ಸಮ್ಮೇಳನಾಧ್ಯಕ್ಷರ ಕೃತಿಗಳ ಕುರಿತು ಚಿಂತಕ ರಮೇಶ್ ಹೆಗಡೆ ಕೆರೆಕೋಡ್, ವಚನ ಸಾಹಿತ್ಯ ಜೀವನ ದೃಷ್ಟಿ ಕುರಿತು ವಚನ ಚಿಂತಕ ಶೇಖರ್ ಗೌಡ ಪಾಟೀಲ್ ಮಾತನಾಡಲಿದ್ದಾರೆ. ಹಿರಿಯ ಸಾಹಿತಿ ದತ್ತಗುರು ಕಂಟಿ, ಪದಾಧಿಕಾರಿ ರಾಜು ಗ್ರಾಣ್ಕರ್, ಕವಯತ್ರಿ ನಾಗವೇಣಿ ಹೆಗ್ಗರ್ ಸೀಮನೆ, ಕಾದಂಬರಿಗಾರ್ತಿ ಶ್ರೀದೇವಿ ಹಂದ್ರಾಳ್ ಉಪಸ್ಥಿತರಿರಲಿದ್ದಾರೆ ಎಂದರು.
ಈ ಒಂದು ಸಂದರ್ಭದಲ್ಲಿ ನಾವು ಈ ಸಲ ಚುಟುಕು ಭೂಷಣ ಪ್ರಶಸ್ತಿಗಳನ್ನು ಮೂವರಿಗೆ ಕೊಡಬೇಕಂತ ನಿರ್ಣಯಿಸಿದ್ದೇವೆ. ಅದರಲ್ಲಿ ಶ್ರೀ ಕೃಷ್ಣ ದತ್ತಾತ್ರೇಯ ಬದುಕಿ ಮುಕ್ತ ಕವಿ ಸಂಘಟಕರು, ಅದರಂತೆ ಶ್ರೀ ಜಗದೀಶ್ ಭಂಡಾರಿ ಚುಟುಕು ಕವಿ ಸಂಘಟಕರು ಹಾಗೂ ಶ್ರೀಮತಿ ಭಾರತಿ ಕೆ ನಲ್ವಡೆ ಚುಟುಕು ಕವಯಿತ್ರಿ ಹಳಿಯಾಳ್, ಇವರಿಗೆ ನಾವು ಚುಟುಕು ಭೂಷಣ ಇದನ್ನು ಕೊಡ್ತಿದ್ದೇವೆ. ಆನಂತರ ನಾವು ವಿಚಾರಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ವಿಚಾರಗೋಷ್ಠಿಯಲ್ಲಿ ಅಧ್ಯಕ್ಷತೆಯನ್ನು ಶ್ರೀ ವಸಂತ್ ನಾಯ್ಕ್, ಪ್ರೊಫೆಸರ್ ವಸಂತ್ ನಾಯ್ಕ್, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರು Sirsi. ಆಶಯ ನುಡಿಗಳನ್ನು ಶ್ರೀಮತಿ ದಾಕ್ಷಾಯಣಿ PC ಅವರು ನೀಡಲಿದ್ದಾರೆ. ವಿಚಾರಗೋಷ್ಠಿಯಲ್ಲಿ ಸಮ್ಮೇಳನಾಧ್ಯಕ್ಷರ ಕೃತಿಗಳ ಕುರಿತು ಶ್ರೀ ರಮೇಶ್ ಹೆಗಡೆ ಕೆರೆಕೊಂಡ್ರವರು ವಿಮರ್ಶೆ ಮಾಡಲಿದ್ದಾರೆ. ವಚನ ಸಾಹಿತ್ಯ ಜೀವನ ಸೃಷ್ಟಿಯ ಕುರಿತು ಶ್ರೀ ಶೇಖರ್ ಗೌಡ ಪಾಟೀಲ್ರವರು ವಚನ ಚಿಂತಕರು, ಅವರು ಅದನ್ನು ವಿವರಿಸಿಕೊಡಲಿದ್ದಾರೆ. ಗೌರವ ಉಪಸ್ಥಿತಿಯಲ್ಲಿ ನಮ್ಮ ಚುಟುಕು ಸಾಹಿತ್ಯ ಬಳಗದವರು ಇದ್ದಾರೆ.
ಹಿರಿಯ ಕವಯತ್ರಿ ವಿಜಯ ಶೆಟ್ಟಿ ಅಧ್ಯಕ್ಷತೆಯಲ್ಲಿ ಚುಟುಕು ವಚನಗೋಷ್ಠಿ ನಡೆಯಲಿದ್ದು, ಕವಯತ್ರಿ ಯಶಸ್ವಿನಿ ಶ್ರೀಧರಮೂರ್ತಿ ಆಶಯ ನುಡಿಗಳನ್ನಾಡಲಿದ್ದಾರೆ. ಲತಾ ಹೆಗಡೆ ಬಾಳೆಗದ್ದೆ, ನಾಗರತ್ನ ಲೋಕೇಶ್, ಸುವರ್ಣ ಭಟ್ ಉಪಸ್ಥಿತರಿರಲಿದ್ದಾರೆ. Sirsi ಶೈಕ್ಷಣಿಕ ಕಚುಸಾಪ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ಜರುಗಲಿದ್ದು, ಪರಿಷತ್ನ ಎಲ್ಲ ಸದಸ್ಯರು ಉಪಸ್ಥಿತರಿರಲಿದ್ದಾರೆ ಎಂದು ಹೇಳಿದರು.
ಅದರಂತೆ ಚುಟುಕು ಮತ್ತು ವಚನಗೋಷ್ಠಿ ಅಂತ ನಾವು ಇಟ್ಟಿದ್ದೇವೆ. ನಾವು ಸೀಮಿತವಾಗಿ 20 ಜನ ಹೇಳಿದ್ದೇವೆ. ಆದರೂ ಕೂಡ ಬಂದವರಿಗೆ, ಹೊರಗಿನಿಂದ ಬಂದವರಿಗೆ ಅವಕಾಶಗಳನ್ನು ಕೊಡಲೇಬೇಕಾಗ್ತದೆ. ಅದರಲ್ಲಿ ಒಂದು ಎರಡು ಚುಟುಕುಗಳನ್ನು ಪ್ರತಿಯೊಬ್ಬರು ವಚನವಾಗಲಿ ಚುಟುಕಾಗಲಿ ಎರಡನ್ನು ಮಾತ್ರ ನೀಡಬೇಕಂತ ನಾವು ನಿರ್ಬಂಧನೆಯನ್ನು ಇಟ್ಟಿದ್ದೇವೆ. ಸ್ವರಚಿತ ಚುಟುಕುಗಳು ಮತ್ತು ಬೇರೆ ಇದೆಲ್ಲ ಸ್ವರಚಿತ ಚುಟುಕುಗಳು ಮತ್ತು ವಚನಗಳು ಕೂಡ ಅವರು ಬರೆದಂಥ ವಚನಗಳನ್ನು ಪ್ರಸ್ತುತಪಡಿಸಲಿಕ್ಕೆ ಹೇಳಿದ್ದೇವೆ. ಆಮೇಲೆ ಸಮಾರೋಪ ಸಮಾರಂಭ ಸಂಜೆ ನಡೀತಾ ಇದೆ. ಅಧ್ಯಕ್ಷತೆ ಶ್ರೀ ಮನೋಹರ್ ಮಲ್ಮನೆ, ಅಧ್ಯಕ್ಷರು, ಕನ್ನಡ ಚುಟುಕು.
ಮಾಧ್ಯಮ ಗೋಷ್ಠಿಯಲ್ಲಿ ಅನಂತ ಹೆಗಡೆ ಬಾಳೆಗದ್ದೆ, ಜಗದೀಶ್ ಭಂಡಾರಿ, ಗಣಪತಿ ಭಟ್ ವರ್ಗಾಸರ, ಬಣ್ಣದ ಮಠದ ವ್ಯವಸ್ಥಾಪಕ SB Hiremath, Krishna Padaki ಮತ್ತಿತರರು ಉಪಸ್ಥಿತರಿದ್ದರು. Nudisiri news desk, Sirsi.